ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕತೆ. ನೃಗರಾಜ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಅವನಿಗೆ ಒಂದು ಬ್ರಾಹ್ಮಣನ ಶಾಪ ಸಿಗುತ್ತೆ. ಆ ಕಥೆಯನ್ನು ನಾವು ನೋಡೋಣ. ನೃಗ ಚಕ್ರವರ್ತಿ ಅನ್ನುವಂಥವನು ಇವನು ಇಕ್ಷ್ವಾಕು ವಂಶದ ದೊರೆ. ಇವನು ಇಕ್ಷ್ವಾಕು ರಾಜನ ತಮ್ಮ, ಆಯಿತಾ. ಈ ನೃಗರಾಜ ಏನಿದ್ದಾನೆ ಬಹಳ ಆದರ್ಶಪರ, ನ್ಯಾಯಪರ, ಪ್ರಾಮಾಣಿಕ, ತುಂಬ ದಾನ ಧರ್ಮ ಮಾಡಿಕೊಂಡು ಪರೋಪಕಾರಿ, ಒಂದು ಒಳ್ಳೆಯ ರಾಜ್ಯಭಾರ, ಪ್ರಜೆಗಳೆಲ್ಲ ಅತ್ಯಂತ ಸುಖಿಗಳಾಗಿ ಅವನ ರಾಜ್ಯದಲ್ಲಿ ಇರ್ತಾರೆ. ಇವನಿಗೆ ಒಂದು ಅಭ್ಯಾಸ ಏನು ಅಂತಂದರೆ, ವರ್ಷಕ್ಕೆ ಒಂದು ದಿನ, ವಿಶೇಷವಾಗಿ ಒಂದು ದಿನ ಯಾರು ಏನು ಬಂದು ಕೇಳಿದರೂ ಕೊಟ್ಟು ಬಿಡುವಂಥ ಒಂದು ದಾನ. ಆ ಒಂದು ದಿನಕ್ಕೆ ಅವನು ಯಾರು ಏ ಯಾರು ಬರಲಿ, ಎಷ್ಟಾದರೂ ಕೇಳಲಿ, ಎಲ್ಲ ಕೊಟ್ಟು ಬಿಡ್ತಾನೆ. ಅಂಥ ಒಂದು ವರ್ಷ ಪ್ರತಿ ಅದನ್ನೊಂದು ಮಾಡ್ಕೊಂಡು ಬರ್ತಾ ಇದ್ದ. ಹೀಗೆ ಏನಾಯಿತು, ಒಂದು ವರ್ಷ ಅಂಥ ಒಂದು ದಿನ ಇವನು ದಾನ ಮಾಡ್ತಾ ಶುರು ಮಾಡ್ತಾನೆ. ಎಲ್ಲ ಇವನಲ್ಲಿದ್ದದ್ದು ದಾನ ಕೊಡಲಿಕ್ಕೆ ಅಂತ ಇದ್ದದ್ದೆಲ್ಲ ಖಾಲಿ ಆಗ್ತಾ ಹೋಗ್ತದೆ. ಅಷ್ಟರಲ್ಲಿ ಒಬ್ಬ ಪರ್ವತ ಅಂತ ಹೇಳುವಂಥ ಒಬ್ಬ ಬ್ರಾಹ್ಮಣ ಬರ್ತಾನೆ. ಅವನ ಹತ್ರ ಕೊನೆಗೆ ಉಳಿದಂಥ ಒಂದೇ ಒಂದು ದನವನ್ನು ಅವನಿಗೆ ಕೊಟ್ಟು ಕಳಿಸ್ತಾನೆ. ಇನ್ನು ಆಯ್ತಲ್ಲ, ಇನ್ನೆಂತ ಅಂತ ಹೇಳಿ ಸುಮ್ಮನಿದ್ದಾಗ ಒಂದಷ್ಟು ಹೊತ್ತು ಕಳೆದ ನಂತರ ಒಬ್ಬ ಅನಾರತ ಎನ್ನುವಂಥ ಒಬ್ಬ ಬ್ರಾಹ್ಮಣ ಬರ್ತಾನೆ. ಅನಾರತ ಎನ್ನುವಂಥ ಬ್ರಾಹ್ಮಣ ಬಂದುಬಿಟ್ಟು ದಾನ ಕೇಳುವಾಗ ಎಲ್ಲ ಮುಗಿದೋಗಿದೆಲ್ಲ ಅಂತ. ಇಲ್ಲಿ ಏನಾಗಿದೆ, ಈ ಪರ್ವತ ಎನ್ನುವಂಥ ಬ್ರಾಹ್ಮಣ ತನಗೆ ಸಿಕ್ಕಿದಂತಹ ಆಕಳನ್ನು ಅವನು ಸೀದಾ ಕರ್ಕೊಂಡು ಹೋಗದೆ ಅವನೇನು ಮಾಡ್ತಾನೆ, ತನಗೆ ಇಲ್ಲೇ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅಲ್ಲಿ ಒಂದು ಮರಕ್ಕೆ ಕಟ್ಟಿ ಹಾಕಿ ಹೋಗಿರ್ತಾನೆ. ದಾನ ಕೊಟ್ಟಂತಹ ಹಸುವನ್ನು ಯಾರು ತಗೊಂಡು ಹೋಗ್ತಾರೆ ಅನ್ನುವಂಥದ್ದು ಅವನ ಒಂದು ಭಾವನೆ. ಇವರು ರಾಜ ಏನು ಮಾಡ್ತಾನೆ, ಎಲ್ಲ ನೋಡಿ ಎಲ್ಲಿಯಾದರೂ ಏನಾದರೂ ಉಂಟ ನೋಡಿ ಅಂತ ಹೇಳಿ ಸೇವಕರನ್ನು ಕಳಿಸ್ತಾನೆ. ಅವರು ಹಾಗೆ ಎಲ್ಲ ಹುಡುಕಾಡ್ತಾ ಇರುವಾಗ ಇಲ್ಲಿ ಒಂದು ಕಡೆ ಮರಕ್ಕೆ ಕಟ್ಟಿ ಕಟ್ಟಿ ಹಾಕಿದ ಆಕಳು ಕಾಣಿಸ್ ಕಾಣಿಸ್ಲಿಕ್ಕೆ ಸಿಗುತ್ತೆ. ಓ, ಒಂದು ಉಳಿದಿದೆ ಅಂತ ಹೇಳಿಬಿಟ್ಟು ಅವರು ಕೂಡ ಅದನ್ನು ಹೊಡ್ಕೊಂಡು ಬರ್ತಾರೆ. ಇವನು ಅನಾರತ ಬ್ರಾಹ್ಮಣನಿಗೆ ಬಹಳ ಸಂತೋಷದಿಂದ ನಮ್ಮ ನೃಗರಾಜ ಆ ಆಕಳನ್ನು ಕೊಟ್ಟು ಬಿಡ್ತಾನೆ. ಅಲ್ಲಿಗೆ ಆ ದಿನದ ದಾನದ್ದು ಮುಕ್ತಾಯ ಆಯಿತು, ಇದಾಯಿತು. ಈ ಪರ್ವತ ಎನ್ನುವಂಥ ಬ್ರಾಹ್ಮಣ ಏನು ಮಾಡ್ತಾನೆ, ತನ್ನ ಕೆಲಸ ಮುಗಿದ ಮೇಲೆ ಬಂದು ನೋಡಿದರೆ ಇಲ್ಲಿ ಕಟ್ಟಿ ಹಾಕಿದ ಆಕಳು ಇಲ್ಲ. ಇದೇನು ದಾನ ಕೊ ದಾನ ಕೊಟ್ಟಂತಹ ಹಸುವನ್ನು ಯಾರಪ್ಪ ತಗೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು ಅವನಿಗೆ ಬಹಳಷ್ಟು ಆಶ್ಚರ್ಯ ಆಗುತ್ತೆ. ಅವನು ಸುತ್ತಮುತ್ತ ಎಲ್ಲ ಹುಡುಕುವಾಗ ಈ ಒಂದು ಅನಾರತ ಅನ್ನುವಂಥ ಬ್ರಾಹ್ಮಣನ ಮನೆಯಲ್ಲಿ ಆ ಹಸುವನ್ನು ಕಾಣ್ತಾನೆ. ಇವನಿಗೆ ಕೋಪ ಮತ್ತು ಸಂತೋಷ ಎರಡೂ ಒಟ್ಟಿಗೆ ಆಗುತ್ತೆ. ಸಂತೋಷ ಅಂತಂದರೆ ಆಕಳು ಸಿಕ್ತು ಅಂತ, ಕೋಪ ಇವನು ಅದನ್ನು ಕತ್ಕೊಂಡು ಹೋದ್ನಲ್ಲ ಅಂತ ಬಂದು ಇವನ ಹತ್ರ ಜಗಳ ಕಾಯ್ತಾನೆ. ಇಬ್ಬರು ಜಗಳ ಮಾಡ್ತಾರೆ. ಅವನು ಕೂಡ ಹೇಳ್ತಾನೆ, ಪರ್ವತ ಹೇಳ್ತಾನೆ ನನಗೆ ಸಿಕ್ಕಿದ್ದು ದಾನ, ನಾನು ಕಟ್ಟಿ ಹೋದ್ದು ಅಂತ ಹೇಳ್ತಾನೆ. ಇವನು ಹೇಳ್ತಾನೆ ನನಗೆ ರಾಜನೇ ಕೊಟ್ಟಿರೋದು ದಾನ ಅಂತ ಇವನು ಹೇಳ್ತಾನೆ. ಇದು ಆಗೋ ಹೋಗೋ ಮಾತಲ್ಲ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಮಹಾರಾಜನಲ್ಲಿಗೆ ಪುನಃ ಹೋಗ್ತಾರೆ.
ಮಹಾರಾಜನಲ್ಲಿಗೆ ಪುನಃ ಹೋದರೆ ಏನಾಯಿತು, ಈ ಸೇವಕರು ಏನು ತಿಳ್ಕೊಳ್ತಾರೆ, ಈ ಬ್ರಾಹ್ಮಣರು ಪುನೊಮ್ಮೆ ದಾನ ಕೇಳೋಕೆ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಅವನು ಮಹಾರಾಜನಾಗಿ ವಿಚಾರನೇ ತಿಳಿಸೋದಿಲ್ಲ. ಇವರಿಗೆ ಕಾದು ಕಾದು ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಇವರು ಏನು ಮಾಡ್ತಾರೆ, ಒಂದು ದಾನ ಕೊಟ್ಟಿರೋದನ್ನು ಮತ್ತೆ ದಾನ ಕೊಟ್ಟಿತ್ತು ಅಲ್ಲದೆ ಈಗ ಪುನಃ ಮುಖ ತೋರ್ಸೋಕ್ಕಾಗದೆ ಒಳಗಡೆ ಕೂಟಿದ್ದ ಕೂತಿದ್ದಾನೆ ಅಂತ ಹೇಳಿಬಿಟ್ಟು ಇವರು ನೀನು ಓತಿಕ್ಯಾತನಾಗಿ ಹುತ್ತು ಹುಟ್ಟಿಬಿಡು ಅಂತ ಹೇಳಿಬಿಟ್ಟು ಶಾಪ ಕೊಟ್ಬಿಡ್ತಾರೆ. ಕೃಕಲಾಸ ಅಂತ ಅದನ್ನು ಹೇಳೋದು, ಕೃಕಲಾಸ ಓತಿಕ್ಯಾತ ಅಂತ. ಇದು ವಿಚಾರ ತಿಳಿದು ಇವನು ನೃಗರಾಜ ಓಡೋಡ್ ಬರ್ತಾನೆ. ಅಯ್ಯೋ ದೇವ್ರೆ, ಈ ಥರ ಆಗೋಯ್ತಲ್ಲ, ನನಗೆ ಗೊತ್ತಿಲ್ಲದೆ ಪ್ರಮಾದ ಆಗೋಗಿದೆ, ಈ ಶಾಪಕ್ಕೆ ಪರಿಮಾರ್ಜನೆ ಏನು ಅಂತ ಕೇಳುವಾಗ ಇವ್ರು ಹೇಳ್ತಾರೆ, ಮುಂದೆ ಒಂದು ದಿನ ಶ್ರೀಕೃಷ್ಣ ಪರಮಾತ್ಮ ನಿನ್ನನ್ನು ಮುಟ್ಟುವಾಗ ನಿನಗೆ ಶಾಪ ವಿಮುಕ್ತಿ ಆಗುತ್ತೆ ಅಂತ ಪರಿಮಾರ್ಜನೆಯನ್ನು ಹೇಳ್ತಾರೆ. ಹಾಗೆ ಒಂದಷ್ಟು ಸಮಯದ ನಂತರ, ಅಂದರೆ ಈ ದ್ವಾಪರ ಯುಗ ಬಂದಾಗ ಈ ಯದು ಕುಮಾರರೆಲ್ಲ ವಿಹಾರ ಮಾಡಬೇಕು ಅಂತ ಹೇಳಿ ವನ ಪ್ರದೇಶವನ್ನು ಹೋಗುವಾಗ ಒಂದು ಕಡೆ ಒಂದು ಅದೇ ಈ ಕೃಕಲಾಸ ಅಂದರೆ ಓತಿಕ್ಯಾತ, ದೊಡ್ಡ ಓತಿಕ್ಯಾತ ಬಾವಿಲಿ ಬಿದ್ದುಕೊಂಡಿರೋದು ಕಾಣಿಸುತ್ತೆ. ಅವರಿಗೆ ದಯೆ ಬರುತ್ತೆ, ಇದನ್ನು ಎತ್ತೋಣ ಅಂತ ಹೇಳಿಬಿಟ್ಟು ಪ್ರಯತ್ನ ಮಾಡಿದರೆ ಆಗೋದಿಲ್ಲ. ಅಷ್ಟರಲ್ಲಿ ಶ್ರೀಕೃಷ್ಣ ಬರ್ತಾ ಇದ್ದವನು ನೋಡ್ತಾನೆ, ಅವನು ಲೀಲಾಜಾಲವಾಗಿ ಅದನ್ನು ಎತ್ತಿಬಿಟ್ಟು ಎಸೆದು ಬಿಡ್ತಾನೆ. ಆ ಕ್ಷಣಕ್ಕೆ ಅವನಿಗೆ ಮೋಕ್ಷ ಅಂದರೆ ಸಾರಿ ಈ ಶಾಪ ವಿಮೋಚನೆ ಆಗುತ್ತೆ. ಅವನು ತನ್ನ ಒಂದು ದಿವ್ಯ ರೂಪವನ್ನು ಧರಿಸ್ತಾನೆ, ಮತ್ತು ಸ್ವರ್ಗವನ್ನು ಸೇರಿಕೊಳ್ತಾನೆ. ಹೀಗೆ ಇದು ಒಂದು ಪುರಾಣದಲ್ಲಿ ಬಂದ ಬರುವಂಥ ಒಂದು ಕಥೆ. ಪುರಾಣದ ಅನೇಕ ಕಥೆಗಳು ಒಂಥರ ವಿಚಿತ್ರವಾಗಿ ಕುತೂಹಲಕರವಾಗಿ ಚೆನ್ನಾಗಿರುತ್ತೆ. ಆ ಒಂದು ಉದ್ದೇಶಕ್ಕಾಗಿ ಇದನ್ನು ಹೇಳಿದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ನಿಮಗೆಲ್ಲ ವಂದನೆಗಳು ಗೆಳೆಯರೆ.